ಬುಸ್ನೂರ್ನಲ್ಲಿ ಹಳನ್ ಸಕ್ಕರೆ ಕಾರ್ಖಾನೆಯ ವಿವಿಧ ಬೇಡಿಕೆಗಳ ಇಟ್ಕೊಂಡು ಎನ್ ಎಸ್ ಎಲ್ ಕಾರ್ಖಾನೆ ಎದುರುಗಡೆ ಸೋಮವಾರ ಹದಿನೇಳನೇ ತಾರೀಕಿಗೆ ನಿರಂತರವಾಗಿ ಹೋರಾಟ ಕೈಕೊಂಡಿದ್ವಿ ಅವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಿಲ್ಲಾಧಿಕಾರಿಗಳ ಪ್ರತಿನಿಧಿಯಾಗಿ ಹಳನ್ ತಹಸೀಲ್ದಾರ್ ಅವರು ಬಂದರು ಬಂದು ನಮ್ಗೆ ಚರ್ಚೆ ಮಾಡಿ ಮನವರಿಕೆ ಮಾಡ್ಕೊಂಡ್ರು ಹೋರಾಟ ಸ್ಥಗಿತ ಮಾಡುವ ನಾವು ಮಾಡೋದಿಲ್ಲ ಅಂತ ಹೇಳಿದ್ವಿ ನೀವು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮಗೆ ಅನ್ಯಾಯ ಆಗಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಆ ದುಡ್ಡು ನಮ್ಗೆ ಕೊಡ್ತಾ ಇಲ್ಲ ನಮ್ಮ ಭಾಗ ಹಿಂದುಳಿದ ಪ್ರದೇಶ ನಮಗೆ ಮೋಸ ಆಗಬಾರ್ದು ಅಂತೇಳಿ ನಾವು ಹೇಳಿದಾಗ ಅವರು ವಾಪೀಸ್ ಹೋದರು ಹೋಗಿ ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಫೋನ್ ಚರ್ಚೆ ಮಾಡಿ ಎಲ್ಲ ಮಾಡಿ ಸಾಯಂಕಾಲ ಆರು ಗಂಟೆಗೆ ಬಂದ್ರು ನಾಳೆ ಕಲಬುರಗಿ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಎನ್ ಎಸ್ ಎಲ್ ಕಬ್ಬು ಬೆಳೆಗಾರರ ಒಂದು ಸಭೆ ಇಟ್ಕೊಂಡಿದ್ದಾರೆ ತಾವು ದಯಮಾಡಿ ಆ ಸಭೆಗೆ ಹೋಗಿ ಅಲ್ಲಿ ಚರ್ಚೆ ಮಾಡಿ ಅವ್ರು ಇತ್ಯರ್ಥ ಮಾಡ್ತಾರ ಅಂತಂದ್ರು ನಾನು ಕೂಡ ಅದೇ ಸಂದರ್ಭದಲ್ಲಿ ಕಲಬುರ್ಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಪ್ರಿಯಾಂಕಾ ಖರ್ಗೆ ಅವರಿಗೆ ದೂರವಾಣಿಯಲ್ಲಿ ಮಾತಾಡಿ ಎಲ್ಲ ವಿವರಗಳನ್ನು ಕೊಟ್ಟೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದ್ದು ಮೂರು ಸಾವಿರದ ಮುನ್ನೂರು ಕಲಬುರ್ಗಿ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಅಫ್ಜಲ್ಪುರ್ನಲ್ಲಿ ಸ್ಟ್ರೈಕ್ ಮಾಡುವಾಗ ಅವರಿಗೆ ಪ್ರಕಟ ಮಾಡಿದ್ದು ಮೂರು ಸಾವಿರದ ಒನ್ನೂರ ಅರವತ್ತು ಇವೆರಡೂ ಬಿಟ್ಟು ದಿಢೀರ್ನೆ ಮೂರು ಸಾವಿರ ಯಾವ ಯಾವ ಆಧಾರದ ಮೇಲೆ ನೀವು ಕೊಟ್ರಿ ಇದು ನಮ್ಗೆ ಅನ್ಯಾಯ ಆಗುತ್ತೆ ಅಂದಾಗ ಉಸ್ತುವಾರಿ ಸಚಿವರು ಇಲ್ಲ ಹೋದ್ಸಾತಿ ಅವರು ಎರಡು ಸಾವಿರದ ಆರ್ನೂರು ಏಳ್ನೂರು ಇಷ್ಟೇ ಕೊಟ್ಟಿದ್ರು ಈ ಸರ್ತಿ ಮೂರ್ ಸಾವಿರ ರೂಪಾಯಿಗ ನಾನು ಏನೋ ಒಳ್ಳೆ ಅಮೌಂಟ್ ಅಂತ ಅನ್ಕೊಂಡೆ ಇಲ್ಲ ಸರ್ ಇದು ನಮಗೆ ಬಹಳ ಮೋಸ ಆಗ್ತದ ಅಂತ ಹೇಳಿದಾಗ ಅವರಿಗೂ ಮನವರಿಕೆ ಮಾಡಿಕೊಟ್ಟೆ ರಿಕವರಿ ಬಗ್ಗೆ ಹೇಳಿದ್ರು ಇವತ್ತು ರಿಕವರಿ ಬಗ್ಗೆ ನಾನು ಈ ಮೊದ್ಲು ಹೇಳಿದ್ದೆ ಈ ರಿಕವರಿ ಡಾಟಾ ಯಾರು ಕೊಡ್ತಾ ಇದ್ದಾರೆ ರೆಸ್ಪೆಕ್ಟಿವ್ ಸಕ್ಕರೆ ಕಾರ್ಖಾನೆದವ್ರು ಮಾತ್ರ ಈ ಡಾಟಾ ಕೊಡ್ತಾ ಇದ್ದಾರೆ ಪ್ಲೀಸ್ ಡೋಂಟ್ ಬಿಲೀವ್ ದಿಸ್ ಡಾಟಾ ದಿಸ್ ಇಸ್ ಫಾಲ್ಸ್ ಮ್ಯಾನುಪುಲೇಟೆಡ್ ಡಾಟಾ ಅಂತ ಹೇಳಿ ನಾನು ನಿರಂತರವಾಗಿ ಹೇಳ್ತಾ ಇದ್ದೀನಿ ಯಾಕಂತಂದ್ರ ಇವತ್ತು ರಿಕವರಿ ಕಂಡಿಡೇಸ್ ಸಲುವಾಗಿ ಅದರದೇ ಆದಂತ ಒಂದು ರೂಲ್ ಇದೆ ಫುಡ್ ಡೆಪ್ಟಿ ಡೈರೆಕ್ಟರ್ ಜಾಯಿಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್ ಲೋಕಲ್ ತಹಸೀಲ್ದಾರ್ ಪ್ಲಸ್ ಐದು ಜನ ಪ್ರೋಗ್ರೆಸಿವ್ ಫಾರ್ಮರ್ಸ್ ಕೂಡಿ ರಿಕವರಿ ಡಾಟಾ ತೆಗಿಬೇಕು ಅದು ಕಳೆದ ಆರೇಳು ವರ್ಷದಿಂದ ಕಲಬುರಗಿ ಜಿಲ್ಲೆಯಲ್ಲಿ ಯಾವ ಫ್ಯಾಕ್ಟ್ರಿದವರು ಇಂಪ್ಲಿಮೆಂಟ್ ಮಾಡಿಲ್ಲ ಅವರೇ ನಮಗೆ ವಂಚನೆ ಮಾಡೋಕೆ ಮೋಸ ಮಾಡೋ ಸಲುವಾಗಿ ಒಂದು ಡಾಟಾ ಕಡಿಮೆ ಕೊಡೋದು ನಮ್ಮ ಹತ್ರ ನಮ್ಮ ಕಬ್ಬಿಗೆ ಅವತ್ತು ಹನ್ನೆರಡರಕ್ಕಿಂತಲೂ ಹೆಚ್ಚಿಗೆ ರಿಕವರಿ ಇದೆ ಅವ್ರು ನಮಗೆ ಎಕ್ಸ್ಪ್ಲಾಯಿಟೇಷನ್ ಮಾಡೋ ಸಲುವಾಗಿ ಕಡಿಮೆ ಡಾಟಾ ತೋರಿಸ್ತಾ ಇದ್ದಾರೆ ಅಂತೇಳಿ ನಾನು ಹೇಳಿದಾಗ ಸರಿ ಇದ್ರ ಬಗ್ಗೆ ನಾನು ಅಗತ್ಯ ಕ್ರಮ ಕಳ್ಕೊಳ್ತೀನಿ ಅಂದರು ಮತ್ತೆ ನಿನ್ನೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ನಾವೇನು ಹೇಳಿದೀವಿ ರಿಕವರಿ ಬಗ್ಗೆ ಹೇಳಿದಾಗ ಖಂಡಿತ ನಾನು ಜಿಲ್ಲಾ ಮಟ್ಟದಲ್ಲೊಂದು ಸಮಿತಿ ಮಾಡ್ತೀನಿ ತಾಲೂಕು ಮಟ್ಟದಲ್ಲಿ ಒಂದು ಸಮಿತಿ ಮಾಡ್ತೀನಿ ನಾನು ಕೂಡ ಹದಿನೈದು ದಿವ್ಸಕ್ಕೊಂದ್ಸತಿ ಸರ್ಪ್ರೈಸ್ ಎಲ್ಲ ಫ್ಯಾಕ್ಟ್ರಿಗಳಿಗೆ ವಿಸಿಟ್ ಕೊಟ್ಟು ರಿಕವರಿ ಡಾಟಾ ನಾನೇ ಪಡಿತೀನಿ ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿದ್ರು ಇನ್ನೊಂದು ಈಗ ಕಬ್ಬು ಕಟಾವು ಸಾಗಾಣಿಕೆದಾರರಿಂದ ನಮಗೆ ಒಂಥರ ವಂಚನೆ ಆಗ್ತಾ ಇತ್ತು ದೇ ವೇ ಡಿಮಾಂಡಿಂಗ್ ಮೂರ್ ಅಮೌಂಟ್ ಎಕರೆಗೆ ಐದು ಸಾವಿರ ಕೊಡು ಬೇರೆ ಬೇರೆ ಕುರಿ ಕೊಡು ಅಕ್ಕಿ ಕೊಡು ಇಂಥವೆಲ್ಲ ಡಿಮ್ಯಾಂಡ್ ಇಡ್ತಾ ಇದ್ರು ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದೆ ನಾವು ಯಾರು ರೈತರು ನಮ್ಮ ಎಂಟೈರ್ ಕ್ರಾಪ್ ಕಟಿಂಗ್ ಟ್ರಾನ್ಸ್ಪೋರ್ಟೇಷನ್ ಆದಮೇಲೆ ನಾವು ಬರೆದು ಕೊಡ್ಬೇಕು ಅವರಿಗೆ ನಮ್ಮ ಕಬ್ಬು ಕಟಾವಾಗಿದೆ ಸಾಗಾಣಿಕೆ ಆಗಿದೆ ಇವ್ರಿಗೆ ಹಣ ಕೊಡಬಹುದು ಅಂದಾಗ ಮಾತ್ರ ಅವ್ರಿಗೆ ದುಡ್ಡು ಹಾಕಿ ಈ ಮೊದ್ಲು ವ್ಯವಸ್ಥೆ ಹೆಂಗಿತ್ತು ಅಂತಂದ್ರೆ ಒಂದು ಟ್ರ್ಯಾಕ್ಟರ್ ಹೋದ್ರೂ ಆ ಟ್ರಾಕ್ಟರ್ ದ್ ಹಾರ್ವೆಸ್ಟಿಂಗು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಮೊಬೈಲ್ಗೆ ಅವ್ರಿಗೆ ಮೆಸೇಜ್ ಬಂದ್ಬಿಡ್ತಿತ್ತು ಬ್ಯಾಂಕ್ನಿಂದ ನೇರವಾಗಿ ಇದರಿಂದ ಅವ್ರಿಗೆ ನಮ್ದು ಏನು ಇರಲಿಲ್ಲ ಲೇಬರಿಗೆ ಇವಾಗ ನಾವು ಬರೆದು ಕೊಡೋದು ಅಂದಾಗ ನಾವು ದುಡ್ಡು ಎಕ್ಸ್ಟ್ರಾ ಕೊಟ್ಟಿದ್ದು ಅದ ಕಟ್ ಮಾಡಿಸ್ತೀವಿ ನಮ್ಮಿಂದ ಎಕರೆಗೆ ಐದು ಸಾವಿರ ತಗೊಂಡ್ರ ನಾವು ಕಟ್ ಮಾಡ್ತೀವಿ ಅದಕ್ಕೆ ಸರಿ ಇದು ಕೂಡ ನಾನು ತಕ್ಷಣ ಆದೇಶ ಹೊಡಿಸ್ತೀನಿ ಅಂತ ಹೇಳಿ ಡಿ ಸಿ ಮೇಡಮ್ ಎರಡು ಬೇಡಿಕೆ ಒಪ್ಕೊಂಡ್ರು ಪ್ರಮುಖ ಬೇಡಿಕೆ ಮೂರು ಸಾವಿರದ ಮುನ್ನೂರ ಬಗ್ಗೆ ನಾನು ಮತ್ತೊಮ್ಮೆ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಕರೆಸಿ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಖಂಡಿತ ಮೂರ್ನಾಲ್ಕು ದಿವಸದಲ್ಲಿ ಮಾಡ್ತೀನಿ ಉಸ್ತುವಾರಿ ಸಚಿವರ ಗಮನಕ್ಕೂ ತರ್ತೀನಿ ಅಂದ್ರು ಮತ್ತೊಂದು ಸರ್ತಿ ಉಸ್ತುವಾರಿ ಸಚಿವರಿಗೂ ಕೂಡ ಫೋನ್ ಮಾತಾಡಿ ವಿವರ ಕೊಟ್ಟಿದೀನಿ ಅವರು ಸರಿ ನಾವು ಕೂಡ ನೆಗೋಷಿಯೇಟ್ ಮಾಡ್ತೀವಿ ಅಂತ ಹೇಳಿದಾರ ಜಿಲ್ಲಾ ಆಡಳಿತ ಮೇಲೆ ಉಸ್ತುವಾರಿ ಸಚಿವರ ಮೇಲೆ ನಮಗೆ ಒಂದು ನಂಬಿಕೆ ಇಟ್ಕೊಂಡು ನಾವು ಮೂರ್ನಾಲ್ಕು ದಿನ ಕಾಯ್ತಾ ಇದ್ದೀವಿ ಏನ್ ರಿಸಲ್ಟ್ ಕೊಡ್ತಾರ ನಾವೆಲ್ಲರ ಕಾತುರದಿಂದ ಕಾಯೋಣ ಬಹಳ ವ್ಯತ್ಯಾಸ ನಮ್ದು ಟ್ವೆಲ್ ಇದೆ ಅವ್ರು ತೋರ್ಸೋದು ಟೆನ್ ಟೆನ್ ಪಾಯಿಂಟ್ ಒನ್ ಕೊಡ್ತಾರೆ ಟ್ವೆಲ್ ಇದ್ರ ಅವ್ರ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಕೊಡ್ಬೇಕು ನಮ್ಗೆ ನಮ್ದು ಆಕ್ಚುಲ್ ಇದ್ರೆ ಟ್ವೆಲ್ ನಾನು ಮೇಡಮ್ ಅವ್ರಿಗೆ ಹೇಳಿದೆ ನಿನ್ನೆ ಕಲ್ಬುರ್ಗಿ ಜಿಲ್ಲೆ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿ ಇದ್ದಾಗ ಟ್ವೆಲ್ ಟ್ವೆಲ್ ಪಾಯಿಂಟ್ ಫೈವ್ ರಿಕವರಿ ಬರ್ತಿತ್ತು ಯಾವಾಗ ಹದಿನಾರು ಹದಿನೇಳು ವರ್ಷದಿಂದ ಈಗ ಹಂಗೆ ಕಡಿಮೆ ಆಗುತ್ತೆ ರಿಕವರಿ ಈಗ ಕೊಟ್ಟಂತ ತಳಿಗಳೇನಿವೆ ಸುಧಾರಿತ ತಳಿ ಇವೆ ಇಪ್ಪತ್ತು ವರ್ಷದಿಂದ ಹಿಂದೆ ಇದ್ದಂಥ ತಳಿ ಅಲ್ಲ ಇವು ಸುಧಾರಿತ ಕಂಪ್ನಿದವರು ಫ್ಯಾಕ್ಟ್ರಿದವರೇ ಕೊಟ್ಟಿದ್ದಾರೆ ಈ ಬೀಜ ಆ ಬೀಜ ನಾವು ಬೆಳೆದಾಗ ಇನ್ನೂ ಹೆಚ್ಚಿಗೆ ಬರಬೇಕು ಕಡಿಮೆ ಹಂಗಾಗ್ತದೆ ದಿಸ್ ಇಸ್ ಮ್ಯಾನುಪುಲೇಟೆಡ್ ರಿಕವರಿ ಡಾಟಾ ಇವ್ ಪ್ಲೀಸ್ ಡೋಂಟ್ ಬಿಲೀವ್ ಆನ್ ದಿಸ್ ಅಂತೇಳಿ ಹೇಳಿದಿವೆ ಅಲ್ಲ ನಮಗೆ ನೋಡಿ ಶೋಷಣೆ ಎಕ್ಸ್ಪ್ಲಾಯಿಟೇಷನ್ ವಿರುದ್ಧ ಇದೆ ಅದು ಯಾರೇ ಮಾಡ್ಲಿ ಸರ್ಕಾರೇ ಮಾಡ್ಲಿ ಫ್ಯಾಕ್ಟ್ರಿದವರೇ ಮಾಡ್ಲಿ ವಿ ಆರ್ ಅವರ್ ಕಾಸ್ ಇಸ್ ಟು ಫೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯಿಟೇಷನ್ ಆಫ್ ಇನ್ನೋಸೆಂಟ್ ಫಾರ್ಮರ್ಸ್ ಚಂದ್ರಶೇಖರ್ ಇರೆಮೆಟ್